Hi friends, good morning, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಭಾನುವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಆಗಲೇ ಟೈಮು 7:30 ಆಗಿದೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ. ನೋಡಿ, ನನ್ನ ಅವತಾರ ಇನ್ನೂ ಸ್ನಾನ ಮಾಡಿಲ್ಲ, ಏನೂ ಮಾಡಿಲ್ಲ, ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಭಾನುವಾರ ಅಲ್ವಾ, ಸ್ವಲ್ಪ ಲೇಸಿನೆಸ್ಸು ಹಾಗೆ ಇರುತ್ತೆ, ಇನ್ನೂ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಲೇಟಾಗೇನು ಎದ್ದೇಳಲಿಲ್ಲ, ಬೇಗನೆ ಎದ್ಬಿಟ್ಟೆ. ಬೇಗ ಎದ್ಬಿಟ್ಟು ಸ್ವಲ್ಪ ಕೆಲಸಗಳಿದ್ವು ಮನೆಯಲ್ಲೆಲ್ಲ ಮುಗಿಸ್ಕೊಂಬಿಟ್ಟಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ, ಇನ್ನೂ ಸ್ವಲ್ಪ ರಾತ್ರಿ ಪಾತ್ರೆಗಳು ಒಂದು ಸ್ವಲ್ಪ ಉಳಿಸ್ಬಿಟ್ಟಿದ್ದೆ, ತೊಳೆದಿರಲಿಲ್ಲ ನಾನು. ಅದನ್ನೆಲ್ಲನೂ ಇವಾಗ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಫುಲ್ ಕೆಲಸ ಮುಗಿಸ್ಬಿಟ್ಟು ಕುತ್ಕೊಂಡಿದ್ದೀನಿ. ಕುತ್ಕೊಂಡಿಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಇನ್ನು ತಿಂಡಿಗೆ ಅಂತೇಳಿ ನಮ್ಮಮ್ಮ ದೋಸೆಗೆ ಆಲ್ರೆಡಿ ರುಬ್ಬಿ ಇಟ್ಟಿದ್ದಾರೆ. ಅವರೇ ಯಾವಾಗಲೂ ಹಾಕೋದು, ದೋಸೆಗೆ ಹಾಕಿ ರುಬ್ಬಿಡೋದು ಅವರೇನೇನೆ. ದೋಸೆ ಮಾತ್ರ ನಾನು ಮಾಡ್ತೀನಿ ಅಷ್ಟೇನೆ. ದೋಸೆ ಮಾಡಬೇಕು, ದೋಸೆಗೆ ಸ್ವಲ್ಪ ಚಟ್ನಿ ಏನಾದರೂ ಮಾಡ್ಕೊಬೇಕು. ಇನ್ನು ಇವತ್ತು ಭಾನುವಾರ ನಾನ್ ವೆಜ್ ಇಲ್ಲ, ಇನ್ನೊಂದು ತಿಂಗಳು ನಾನ್ ವೆಜ್ ಇಲ್ಲ. ನನಗೆ ಆವಾಗಲೇ ತಿನ್ನಬೇಕು ಅಂತ ಕ್ರೇವಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನ್ ವೆಜ್ಜು ಯಾವಾಗ ತಿನ್ನಬಾರ್ದು, ಯಾವಾಗ ಬೇಡ ಅನ್ಸುತ್ತಲ್ಲ, ಆವಾಗಲೇ ತಿನ್ನಬೇಕು ಅಂತ ಅನಿಸುತ್ತೆ. ಇನ್ನೇನು ಮಾಡೋದು, ಒಂದು ತಿಂಗಳು ತಡ್ಕೊಂಡಿರಬೇಕು. ಇನ್ನು ಇವತ್ತು ವೆಜ್ಜು ಏನಾದರೂ ಮಾಡಬೇಕು. ನಿನ್ನೆ ರಾತ್ರಿ ಬಸ್ಸಾರು ಮಾಡಿದ್ದೆಲ್ಲ ಇದೆ, ಅದಕ್ಕೆ ಏನಾದರೂ ಮಾಡ್ಕೊಳೋದು ಅಷ್ಟೇನೆ. ಇಲ್ಲ ಏನಾದರೂ ಆಚೆ ಹೋಗಿ ತಿನ್ನೋದಾ ಏನೂ ಗೊತ್ತಿಲ್ಲ. ಇನ್ನೂ grocery shopping ಎಲ್ಲ ಹೋಗೋದಿದೆ. ಇನ್ನು ನಮ್ಮ ಮನೆಯವರು ಯಾವಾಗ ಕರ್ಕೊಂಡು ಹೋಗಬೇಕು ಅಂತ ಅವರಿಗೆ ಮನಸ್ಸಾಗುತ್ತೆ ಗೊತ್ತಿಲ್ಲ. ಭಾನುವಾರ ಅಲ್ವಾ, ಡಿಸ್ಟರ್ಬ್ ಮಾಡೋಂಗಿಲ್ಲ ನಾನಿನ್ನು. ಅವ್ರು ಯಾವಾಗ ಹೋಗೋಣ ಅಂತಾರೆ ಆವಾಗ ಹೋಗಬೇಕು ನಾನು. ಅಲ್ಲಿವರೆಗೂ ಇನ್ನು ಇವತ್ತಿನ ದಿನ ಬೆಳಗ್ಗೆಯಿಂದ ಸಂಜೆ ತನಕ ಏನೇನಾಗುತ್ತೆ ಎಲ್ಲನೂ ಶೇರ್ ಮಾಡ್ಕೊತೀನಿ ನಾನು ನಿಮ್ಮ ಹತ್ರ. ಇನ್ನು ಇವತ್ತು ಏನಿಲ್ಲ ಕೆಲಸಗಳು, ಅದೇ grocery shopping ಸ್ವಲ್ಪ ಹೋಗೋದಿದೆ. ಇನ್ನು ಅದು ಬಿಟ್ಟರೆ ಇನ್ನು ಮೂವೀಸ್ ನೋಡೋದಿದೆ ಅಷ್ಟೇನೆ. ಭಾನುವಾರ ಅಂದಮೇಲೆ ನಮ್ದು ಅದೇ ಇರುತ್ತೆ. ನೋಡೋಣ ಇವತ್ತು ದಿನ ಎಲ್ಲ ಹೆಂಗಿರುತ್ತೆ ಏನು ಎಲ್ಲ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾದರೆ ಪ್ಲೀಸ್ ಜೆನ್ಯೂನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅನ್ಸಬ್ಸ್ಕ್ರೈಬ್ ಮಾಡೋದಾದರೆ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, ಬೇಜಾರಾಗತ್ತೆ ಹಂಗೆ ಮಾಡಿದ್ರೆ. ಏನೋ ಗೊತ್ತಿಲ್ಲ ನನಗೆ, ಒಂದು ವಾರದಿಂದನೂ ದಿನ ಪೂರ್ತಿ ಸಬ್ಸ್ಕ್ರೈಬ್ ಆಗಿರುತ್ತೆ, ರಾತ್ರಿವರೆಗೂ ಇರುತ್ತೆ. ರಾತ್ರಿ ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ಅಷ್ಟೂ ಸಬ್ಸ್ಕ್ರೈಬ್ ಹೊರ್ಟೋಗ್ತಾ ಇದೆ. ಅದು ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯೂಟ್ಯೂಬಿಂದನೇ ಪ್ರಾಬ್ಲಮ್ ಆಗ್ತಾ ಇದೆಯಾ ಅಥವಾ ಸಬ್ಸ್ಕ್ರೈಬ್ ಮಾಡಿರೋರೇ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದಾರಾ ನನಗೆ ಗೊತ್ತಿಲ್ಲ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆದರೆ, ನನ್ನ ವ್ಲಾಗ್ಸ್ ನಿಮಗೆ ನೋಡಬೇಕು ಅಂತ ಅನಿಸಿದ್ರೆ ಮಾತ್ರನೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಥರ ಮಾಡಿಬಿಟ್ಟು ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಪ್ಲೀಸ್ ಹಂಗೆ ಮಾಡಬೇಡಿ.
ಇನ್ನು ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಮಾಡಿದ್ರೇ ನನಗೆ ನೆಕ್ಸ್ಟು ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಇನ್ನೊಂದಷ್ಟು ಜನ ವೀಡಿಯೋಸ್ ನೋಡಿ ನನಗೆ ಲೈಕ್ಸು ಕಮೆಂಟ್ಸು ಮಾಡೋದ್ರಿಂದ ನನಗೆ ನೆಕ್ಸ್ಟು ಏನು ವೀಡಿಯೋ ಮಾಡಬೇಕು ಅನ್ನೋದ್ರ ಮೇಲೆ ನನಗೆ ಯೋಚನೆನೂ ಇರುತ್ತೆ. ಇಲ್ಲ ಅಂತಂದರೆ ಬೇಜಾರಾಗ್ಬಿಡುತ್ತೆ, ಏನಕ್ಕೆ ವೀಡಿಯೋ ಮಾಡಬೇಕು ಅಂತ ಅನಿಸ್ಬಿಡುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಗಳು ಮಾಡಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅಥವಾ ನನ್ನ ವೀಡಿಯೋಸ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸರಿ ಆಯಿತು, ಬನ್ನಿ. ಇನ್ನು ಜಾಸ್ತಿ ಕೊರಿಯೋಕ್ಕೆ ಹೋಗಲ್ಲ ಬೆಳಗ್ಗೆ ಬೆಳಗ್ಗೆನೇ. ಇನ್ನು ಇವತ್ತಿನ ದಿನ ಎಲ್ಲ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ಹ್ಯಾಪಿ ಸಂಡೇ, ಎಂಜಾಯ್ ಮಾಡಿ ವೀಕೆಂಡ್ನ.
ಇನ್ನು ನಾನು ಬೆಳಗ್ಗೆನೇ ಮನೆ ಕೆಲಸ ಎಲ್ಲ ಮುಗಿಸಿದ್ರಿಂದ ಇವತ್ತು ಬೇರೆ ಏನು ಕೆಲಸ ಇರಲಿಲ್ಲ. ಹಾಗಾಗಿ ಗಿಡಗಳಿಗೆಲ್ಲ ನೀರು ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ತುಳಸಿ ಗಿಡಕ್ಕೆ ಮಾತ್ರ ಇವತ್ತು ಹಾಕಲ್ಲ ಭಾನುವಾರ, ಯಾಕಂದರೆ ಭಾನುವಾರ ಮಂಗಳವಾರ ಏಕಾದಶಿ ದಿನ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ತುಳಸಿ ದೇವಿ ವಿಷ್ಣುಗೋಸ್ಕರ ಉಪವಾಸ ಇರ್ತಾರಂತೆ, ನಾವು ಆ ವ್ರತನ ಹಾಳು ಮಾಡ್ದಂಗೆ ಆಗುತ್ತೆ ತುಳಸಿ ಗಿಡಕ್ಕೆ ನೀರು ಹಾಕಿದ್ರೆ. ಹಂಗಾಗಿ ನಾನು ಹಾಕಕ್ಕೆ ಹೋಗಲ್ಲ, ಇನ್ನು ಬೇರೆ ದಿನಗಳಲ್ಲಿ ಹಾಕ್ಕೊತೀನಿ. ಇನ್ನು ಗಿಡಕ್ಕೆಲ್ಲ ನೀರು ಹಾಕಿ ಆದಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಮನೆ ಮೇಲೆ ಹೋದೆ. ಸ್ವಲ್ಪ ಫ್ರೀ ಆಗಿದ್ನಲ್ವ, ಹಾಗಾಗಿ ಈ ನಡುವೆ ವಾಕಿಂಗ್ ಕೂಡ ಹೋಗ್ತಾ ಇಲ್ಲ ನಾನು. ಯಾಕಂದರೆ ಈ ನಡುವೆ ವೀಡಿಯೋ ಮಾಡೋದು, ಅದನ್ನು ಎಡಿಟ್ ಮಾಡ್ಕೊಳ್ಳೋದು, ನಾನು ಬೆಳಗ್ಗೆ ಹೊತ್ತಲೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕಂದರೆ ಆವಾಗ ಸ್ವಲ್ಪ ಸೈಲೆಂಟಾಗಿರುತ್ತೆ ಅಂತಂದ್ಬಿಟ್ಟು. ಹಾಗಾಗಿ ವಾಕಿಂಗು ಯೋಗ ಎಲ್ಲ ಸ್ವಲ್ಪ ಬಿಟ್ಬಿಟ್ಟಿದ್ದೀನಿ. ಇನ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಬೇಕು. ಸ್ವಲ್ಪ ಲೇಸಿನೆಸ್ಸು ಆಗೋಯ್ತು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ಮತ್ತೆ ನಾನು. ಇನ್ನು ಅದಕ್ಕಂತ ಇವತ್ತು ಫ್ರೀ ಇದ್ನಲ್ವ ಅಂದ್ಬಿಟ್ಟು ಮನೆ ಮೇಲೆ ವಾಕ್ ಮಾಡಿಕೊಂಡೆ. ಇನ್ನು ವಾಕಿಂಗ್ ಎಲ್ಲ ಆದಮೇಲೆ ಬಂದು ಸ್ವಲ್ಪ ರೆಡಿನೂ ಆಗಿಬಿಟ್ಟೆ. ಸ್ನಾನ ಮಾಡೋಕ್ಕೋಗಲಿಲ್ಲ. ಏನೋ ಇವತ್ತು ಬೆಳಗ್ಗೆ ಎದ್ದಾಗಿನಿಂದ ನನಗೆ ಏನೂ ಮಾಡೋದಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ಏನೋ ಗೊತ್ತಿಲ್ಲ, ಏನೋ ಒಂಥರ ಮೂಡ್ ಆಫಲ್ಲೇ ಇತ್ತು ನನಗೆ. ನಾನು ಅಷ್ಟು ಎನರ್ಜೆಟಿಕ್ಕಾಗಿ ಇರಲಿಲ್ಲ ಇವತ್ತು. ಹಾಗಾಗಿ ಸ್ನಾನ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ದಿರ ಹಂಗೆ ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿಯಾದೆ. ಇನ್ನು ತಿಂಡಿಗೆ ಅಂತೇಳಿ ನಮ್ಮಮ್ಮ ದೋಸೆಗೆ ಆಲ್ರೆಡಿ ಹಾಕಿ ಇಟ್ಟಿದ್ರಲ್ವ, ಅದನ್ನೇ ದೋಸೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಚಟ್ನಿ ಕೂಡ ಅವರೇ ಮಾಡಿಬಿಟ್ರು. ಇನ್ನು ನಾನು ದೋಸೆ ಅಷ್ಟೇ ಹಾಕ್ತಾಯಿದ್ದೀನಿ. ಇನ್ನು ಸ್ಟವ್ ಹಚ್ಬಿಟ್ಟು ದೋಸೆ ತವಾನು ಕಾಯೋದಕ್ಕೆ ಇಟ್ಟಿದ್ದೆ. ಅದು ಫಸ್ಟ್ ದೋಸೆ ಹಾಕಬೇಕು ಅಂದರೆ ಈರುಳ್ಳಿ ಉಜ್ಜಿದ್ರೇ ದೋಸೆ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಅಂಟ್ಕೊಂಬಿಡುತ್ತೆ ತವಾಗೆ. ಹಾಗಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನಲ್ಲಿ ಚೆನ್ನಾಗಿ ಉಜ್ತೀನಿ ಒಂದ್ಸರಿ. ಉಜ್ಜಿಬಿಟ್ಟು ಆಮೇಲೆ ದೋಸೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇನ್ನು ದೋಸೆ ಹಿಟ್ಟು ಯಾಕೋ ಥಂಡಿಗೆ ಸರಿಯಾಗಿ ಉಬ್ಬೇ ಇರಲಿಲ್ಲ, ಅಂದರೆ ಹುಳಿನೇ ಬಂದಿರಲಿಲ್ಲ. ಅದು ಹುಳಿ ಬರದೆ ಹೋದರೆ ದೋಸೆ ಕಲ್ಲರ್ ಕೂಡ ಸರಿಯಾಗಿ ಬರಲ್ಲ. ಇವತ್ತು ಹಾಗೆ ಆಗಿತ್ತು.
ಆದರೂ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡಿದ್ದಾಯಿತು. ಇನ್ನು ದೋಸೆನೂ ಹಾಕ್ಕೊಂಡು ತಿಂಡಿನೂ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಆದಮೇಲೆ ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡೆ. ಆಮೇಲೆ ನಮ್ಮಮ್ಮ ಗಸಗಸೆನ ತೊಗೊಂಬಂದರು. ಅದು ಗಸಗಸೆ ಪಾಯಸ ಮಾಡೋಣ ಅಂದ್ಬಿಟ್ಟು. ಗಸಗಸೆ ಪಾಯಸ ಅಂದರೆ ಅದಕ್ಕೆ ಹಾಲೆಲ್ಲ ಏನು ಹಾಕ್ದಿರ ಮಾಡ್ತಾ ಇರೋದು. ಯಾಕೆ ಅದನ್ನು ಮಾಡ್ತಾ ಇರೋದು ಅಂತಂದರೆ, ಅದು ನಮ್ಮಮ್ಮನಿಗೆ ಆವಾಗವಾಗ ಅಂದರೆ ಬಟ್ಟೆ ಹೊಲಿಯೋದ್ರಿಂದ ಹೀಟ್ ಜಾಸ್ತಿ ಆದರೆ ಹೊಟ್ಟೆಲೆಲ್ಲ ಹುಣ್ಣಾಗ್ಬಿಡುತ್ತೆ, ಗ್ಯಾಸ್ಟ್ರಿಕ್ ಇದ್ದರೂ ಕೂಡ. ಆ ಥರ ಆದಾಗ ಹೊಟ್ಟೆಯಲ್ಲಿ ಬಾಧೆ ಉರಿ ಆಗ್ತಾಯಿದೆ, ಹೊಟ್ಟೆಯಲ್ಲಿ ಅಂದರೆ ಏನೂ ಸರಿ ಹೋಗ್ತಾ ಇಲ್ಲ, ತುಂಬ ಹಿಂಸೆ ಆಗ್ತಾಯಿದೆ ಅಂತ ಅನ್ನಿಸ್ದಾಗ್ಲೆಲ್ಲ ನಮ್ಮಮ್ಮ ಇದನ್ನು ಮಾಡ್ತಾ ಇರ್ತಾರೆ. ಇದೇ ಅವ್ರಿಗೆ ಬೆಸ್ಟ್ ಮೆಡಿಸಿನ್ನು. ಯಾರಿಗಾದ್ರೂ ಈ ಥರ ಆಗ್ತಾಯಿದ್ರು ಕೂಡ ಇದನ್ನು ಟ್ರೈ ಮಾಡಿ ನೋಡಿ ಒಂದ್ಸರಿ. ಇನ್ನು ಅದನ್ನು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಒಣಕೊಬ್ಬರಿನ ತುರಿದು ಇಟ್ಕೊಂಡಿದ್ದಾರೆ, ಮತ್ತು ಒಂದೆರಡು ಏಲಕ್ಕಿ ತಗೊಂಡಿದ್ದಾರೆ, ಮತ್ತು ಗಸಗಸೆನೂ ಬಾದಾಮಿನ ನೆನೆಸಿ ಇಟ್ಟಿದ್ದಾರೆ. ಜಾಸ್ತಿ ನೀರು ಹಾಕಿ ನೆನೆಸ್ಬಾರ್ದು, ಏಲಕ್ಕಿನೂ ಕೂಡ ಜಾಸ್ತಿ ಹಾಕ್ಕೊಬಾರ್ದು, ಯಾಕಂದರೆ ಏಲಕ್ಕಿ ಕೂಡ ತುಂಬಾ ಹೀಟು. ಏಲಕ್ಕಿನ ನೋಡಿನೇ ಹಾಕ್ಕೊಬೇಕು, ತುಂಬ ಜಾಸ್ತಿ ಯೂಸ್ ಮಾಡಬಾರ್ದು. ಯಾವಾಗಲೂ ಅಷ್ಟೇನೆ, ಏನಕ್ಕೆ ಯೂಸ್ ಮಾಡಿದ್ರು ಏಲಕ್ಕಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಬೇಕು, ಹೀಟ್ ಜಾಸ್ತಿ ಏಲಕ್ಕಿ. ಇನ್ನು ಅದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಇದಕ್ಕೆ ಒಣಕೊಬ್ಬರಿನೇ ಹಾಕಬೇಕು, ಹಸಿ ಕೊಬ್ಬರಿ ಹಾಕಂಗಿಲ್ಲ. ಒಣಕೊಬ್ಬರಿನೇ ತಂಪಿರೋದು, ಹಾಗಾಗಿ ಒಣಕೊಬ್ಬರಿನೇ ಹಾಕಬೇಕು. ಒಣಕೊಬ್ಬರಿ, ಏಲಕ್ಕಿ ಮತ್ತು ನೆನೆಸಿಟ್ಟಿರೋ ಬಾದಾಮಿನೂ ಗಸಗಸೆ, ಗಸಗಸೆ ಬಾದಾಮಿ ಎರಡೂ ಚೆನ್ನಾಗಿ ನೆಂದಿರಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಆದರೂ ನೆನೆಸ್ಬೇಕು ಅದನ್ನು ನೀರು ಹಾಕ್ಬಿಟ್ಟು. ನೀರು ಜಾಸ್ತಿ ಹಾಕ್ಬಾರ್ದು, ಅದು ಎಷ್ಟು ಮುಣುಗುತ್ತೆ ಅಷ್ಟು ಮಾತ್ರ. ಮತ್ತು ಸ್ವಲ್ಪನೇ ಬೆಲ್ಲ ತಗೊಂಡಿರೋದು, ಬೇಕು ಅಂದರೆ ಸಕ್ಕರೆನೂ ಹಾಕ್ಕೊಬೋದು. ಬೆಲ್ಲ ನಾವು ಸ್ವಲ್ಪ ಹಾಕ್ಕೊತಾ ಇದ್ದೀವಿ, ಜಾಸ್ತಿ ಸ್ವೀಟು ಏನು ಅವಶ್ಯಕತೆ ಇಲ್ಲ ಅದಕ್ಕೆ. ಆಮೇಲೆ ಇದನ್ನು ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಯಾಕಂದರೆ ಅದನ್ನು ನಾವು ಹಂಗೆ ಕುಡಿಯೋದ್ರಿಂದ, ಸೋದಿಸಿ ಎಲ್ಲ ಕುಡಿಯೋಲ್ಲ, ಅದು ಹೆಂಗಿದ್ರೆ ಹಂಗೆ ಕುಡಿಬೇಕಲ್ವ. ಹಾಗಾಗಿ ಅದು ಬಾಯಿಗೆ ಸಿಕ್ಕಿದ್ರೆ ಗಂಟ್ಲಿಗೆ ಒಂಥರ ವಾಮಿಟ್ ಬರೋ ಥರ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ನುಣ್ಣಗಾಗೋ ಥರ ರುಬ್ಕೊಬೇಕು. ನೀರು ಕಮ್ಮಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು, ಯಾಕಂದರೆ ಗಸಗಸೆ ತುಂಬ ಸಣ್ಣ ಇರೋದ್ರಿಂದ ಅದು ಚೆನ್ನಾಗಿ ನುಣ್ಣಗಾಗಲ್ಲ. ಹಾಗಾಗಿ ಇನ್ನು ರುಬ್ಬಿ ಆದಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ರುಬ್ಬಿರೋದನ್ನು ಹಾಕ್ಕೊಂಡು ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಹಾಕ್ಕೊಬೇಕು. ತುಂಬ ಗಟ್ಟಿ ಇದ್ದರೆ ಕುಡಿಯೋಕ್ಕಾಗಲ್ಲ, ಹಾಗಾಗಿ ಒಂದು ಸ್ವಲ್ಪ ತೆಳುವನಿಗೆ ಇರಲಿ. ನೀರು ಹಾಕ್ಕೊಂಡು ಬೆಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಅದನ್ನು. ಅದನ್ನು ಕುದಿಯೋದಕ್ಕೆ ಇಟ್ಟ ಮೇಲೆ ನಾವು ಅದ್ರ ಮುಂದೆನೇ ನಿಂತ್ಕೊಂಡು ನೋಡ್ಕೊತಾ ಇರಬೇಕು. ಇಲ್ಲ ಅಂದರೆ ಅದು ಬೇಗನೆ ಉಕ್ಕು ಬಂದು ಎಲ್ಲ ಚೆಲ್ಲೋಗ್ಬಿಡುತ್ತೆ, ಅದು ಹಾಲು ಉಕ್ಕೋ ಥರ ಉಕ್ಬಿಡುತ್ತೆ ಎಲ್ಲನೂ. ಹಾಗಾಗಿ ನಾವು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರಬೇಕು, ಅವಾಗವಾಗ ಸೌಟಲ್ಲಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಎಲ್ಲ ಚೆಲ್ಲೋಗ್ಬಿಡುತ್ತೆ, ವೇಸ್ಟ್ ಆಗಿಬಿಡುತ್ತೆ. ಮೊದಲೇ ಗಸಗಸೆ ರೇಟು ತುಂಬಾ ಜಾಸ್ತಿ ಇದೆ, 50 ಗ್ರಾಮೇ 200 ರುಪೀಸ್ ಕೊಟ್ಟು ತೊಗೊಂಬಂದಿದ್ದಾರೆ ನಮ್ಮಮ್ಮ. ಹಾಗಾಗಿ ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟು ಎದುರುಗಡೆ ನಿಂತು ನೋಡ್ತಾನೆ ಇರಬೇಕು, ಇಲ್ಲ ಅಂತಂದರೆ ಎಲ್ಲ ಉಕ್ಕಿ ಹಾಳಾಗಿ ಹೋಗ್ಬಿಡುತ್ತೆ.
ಅದಕ್ಕೆ ನಮ್ಮಮ್ಮ ಮುಂದೆನೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಅವಾಗವಾಗ ಸೌಟಲ್ಲಿ ತಿರುಗಿಸ್ತಾ ಇರ್ತಾರೆ. ಈ ಥರ ಚೆನ್ನಾಗಿ ಕುದಿ ಬರಬೇಕು. ನಾನು ಆಟ ಆಡ್ತಾ ಇದ್ದೆ ಸ್ಟವ್ ಹತ್ರ, ಅದನ್ನು ಜೋರು ಮಾಡೋದು ಕಮ್ಮಿ ಮಾಡೋದು, ಅದಕ್ಕೆ ಬೈತಾ ಇದ್ರು ನಮ್ಮಮ್ಮ, ಹಂಗೆ ಮಾಡಬೇಡ ಎಲ್ಲ ವೇಸ್ಟಾಗಿ ಹೋಗ್ಬಿಡುತ್ತೆ ಉಕ್ಬಿಟ್ಟು ಅಂತ. ಅದಕ್ಕೆ ನಾನು ಸುಮ್ಮನೆ ಹಂಗೆ ಏನೋ ಒಂದು ಮಾಡಬೇಕಲ್ಲ ಮಾಡ್ತಾ ಇರ್ತೀನಿ ನಿಂತ್ಕೊಂಡು. ಆಮೇಲೆ ಅದು ಚೆನ್ನಾಗಿ ಉಕ್ಕಿ ಈ ಥರ ಚೆನ್ನಾಗಿ ಕುದ್ದು ಆದಮೇಲೆ ಅದು ಫುಲ್ಲು ಆರಿಸ್ಬಿಟ್ಟು ಆಮೇಲೆ ಕುಡಿಬೇಕು. ಇದನ್ನು ಅವಾಗವಾಗ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ತಂಪಾಗುತ್ತೆ ಮೈಗೆ, ಮತ್ತು ಸುಸ್ತು ಗಿಸ್ತು ಎಲ್ಲ ಇದ್ದಾಗ ಕೂಡ ಇದನ್ನು ಮಾಡ್ಕೊಂಡು ಕುಡಿದ್ರೆ ಒಂದು ಎನರ್ಜಿ ಬರುತ್ತೆ ಬಾಡಿಗೆ ಅಂತ. ನಮ್ಮಮ್ಮ ಇದನ್ನು ಯಾವಾಗಲಿಂದನೂ ಇದೇ ಥರನೇ ಮಾಡೋದು ಅವರು. ಇದಕ್ಕೆ ಹಾಲು ಹಾಕ್ಕೊಂಬಿಟ್ವಿ ಅಂದರೆ ಗಸಗಸೆ ಪಾಯಸ ಆಗಿಬಿಡುತ್ತೆ ಅಷ್ಟೇನೆ. ನಾವು ಹಾಲಷ್ಟೇ ಹಾಕಲ್ಲ, ಯಾಕಂದರೆ ಇದು ಗ್ಯಾಸ್ಟ್ರಿಕ್ ಇರೋದಕ್ಕೆ ಕುಡಿತಾ ಇರೋದ್ರಿಂದ ನಾವು ಹಾಲು ಹಾಕಿದ್ರೆ ಹಾಲು ಕೂಡ ಗ್ಯಾಸ್ಟ್ರಿಕ್ಕೇನೆ, ಹಾಗಾಗಿ ಹಾಲನ್ನ ಹಾಕ್ಕೊಬಾರ್ದು. ಹಾಲು ಹಾಕ್ಕೊಂದಿರ ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ ಇರೋರಿಗೆ ಇದು ಬೆಸ್ಟ್ ಮೆಡಿಸಿನ್ನು ಅಂತ. ಇನ್ನು ನಾವು ಕೂಡ ಇಬ್ರೂ ಕುಡ್ಕೊಂಡ್ವಿ, ಮೂರು ಜನನೂ ಕುಡ್ಕೊಂಡ್ವಿ. ನಮ್ಮ ಮನೆಯವ್ರಿಗೂ ಒಂದು ಗ್ಲಾಸ್ ಕೊಟ್ವಿ, ಅವ್ರಿಗೂ ಅವಾಗವಾಗ ಸ್ವಲ್ಪ ಹೊಟ್ಟೆಲೆಲ್ಲ ಬಾಧೆ ಎಲ್ಲ ಇರುತ್ತೆ, ಹಾಗಾಗಿ ಮೂರು ಜನನೂ ಕುಡಿದ್ವಿ. ಇನ್ನು ಕುಡ್ದಾದ್ಮೇಲೆ ಇನ್ನೇನು ಕೆಲಸ ಇರಲಿಲ್ಲ, ಸ್ವಲ್ಪ ಹೊತ್ತು ಮೂವೀಸ್ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಮಧ್ಯಾಹ್ನ ಅಡುಗೆ ಏನೂ ಮಾಡಲಿಲ್ಲ ಇವತ್ತು, ಏನು ನನಗೆ ಒಂಥರ ಮೈಂಡೇ ಸರಿ ಇರಲಿಲ್ಲ. ಹಂಗಾಗಿ ಹೆಂಗೂ ಗ್ರಾಸರೀಸ್ ತರಕ್ಕೆ ಹೋಗ್ಬೇಕಿತ್ತಲ್ವ, ಹಾಗೆ ಆಚೆ ಹೋಗ್ಬಿಟ್ಟು ಊಟ ಹೋಟ್ಲಲ್ಲೇ ತಿನ್ಕೊಂಬಿಟ್ವಿ. ಇನ್ನು ನಾನು ಮೀಲ್ಸ್ ತಗೊಂಡಿದ್ದೆ, ಅವರು ರವೆ ಇಡ್ಲಿ ಮಾತ್ರ ತಗೊಂಡು ತಿನ್ಕೊಂಡ್ರು. ಇನ್ನು ಊಟ ಎಲ್ಲ ತಿಂದ್ಬಿಟ್ಟು ಗ್ರಾಸರೀಸು ತಗೊಂಡು ಮನೆಗೆ ಬಂದ್ವಿ. ಏನೇನು ಗ್ರಾಸರೀಸು ಅಂದರೆ ಸ್ವಲ್ಪನೇ, ಜಾಸ್ತಿ ಏನು ತಗೊಂಡಿಲ್ಲ. ಇನ್ನೂ ಹಬ್ಬಕ್ಕೆ ಬೇರೆದೆಲ್ಲ ತಗೊಳ್ಳೋದಿದೆ. ಈಗ ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಜೊತೇಲಿ ತರಕಾರಿ ಎಲ್ಲ ಬೇಕಾಗಿತ್ತು, ಹಾಗಾಗಿ ಅಷ್ಟು ಮಾತ್ರ ತಗೊಂಡು ಬಂದಿದ್ದು. ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಇಷ್ಟೇ ಗ್ರಾಸರೀಸು, ಸೊಪ್ಪು, ತರಕಾರಿ. ಸೊಪ್ಪು ಸಿಕ್ತು, ಕೆರೆ ಸೊಪ್ಪು ಅಂತ ಹೇಳ್ತಾರೆ, ನಾವು ಹೊನ್ಗೊನೆ ಸೊಪ್ಪು ಅಂತೀವಿ, ಮತ್ತು ಅಣ್ಣೆ ಸೊಪ್ಪು ಅಂತೀವಿ. ಇವೆರಡೂ ಇವತ್ತು ಸಿಕ್ಕಿದೆ, ತಗೊಂಬಂದಿದ್ದೀವಿ. ಅದರಲ್ಲಿ ಹೊನ್ಗೊನೆ ಸೊಪ್ಪಲ್ಲಿ ಏನು ಉಪ್ಸಾರು ಮಾಡಿದ್ರೆ ಸಖತ್ತಾಗಿರುತ್ತೆ. ನಾಳೆ ಮಾಡಿ ತೋರಿಸ್ತೀನಿ ಅದನ್ನು. ಇನ್ನು ಅಣ್ಣೆ ಸೊಪ್ಪಲ್ಲಿ ಸೊಪ್ಪು ಸಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಅಣ್ಣೆ ಸೊಪ್ಪಾಗಲಿ ಹೊನ್ಗೊನೆ ಸೊಪ್ಪಾಗಲಿ ಸೊಪ್ಪುಗಳು ಯಾವುದಾದ್ರೂ ಅಷ್ಟೇನೆ ಅವಾಗವಾಗ ತಿಂತಾ ಇರಬೇಕು. ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದೆ ಸೊಪ್ಪು ತಿನ್ನೋದು, ಹಾಗಾಗಿ ಇವತ್ತು ತೊಗೊಂಬಂದಿದ್ದೀನಿ. ಅದನ್ನು ನಾಳೆ ಮಾಡಬೇಕು. ಉಪ್ಸಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಹೊನ್ಗೊನೆ ಸೊಪ್ಪಲ್ಲಿ. ಉಪ್ಸಾರಾಗಲಿ ಬಸ್ಸಾರಾಗಲಿ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ಆದರೆ ಬಸ್ಸಾರು ಮೊನ್ನೆ ಎಲ್ಲ ಮಾಡಿದ್ರಿಂದ ಮತ್ತೆ ಅದನ್ನೇ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಉಪ್ಸಾರೇ ಮಾಡಿಬಿಡ್ತೀವಿ, ಚೆನ್ನಾಗಿರುತ್ತೆ.
ಮಾಡೋವಾಗ ಹೆಂಗೆ ಮಾಡೋದು ಏನು ಎಲ್ಲ ತೋರಿಸ್ತೀನಿ ನಾನು. ಇನ್ನು ತೊಗೊಂಬಂದಿದ್ದ ತರಕಾರಿ, ರೇಷನ್ ಐಟಮ್ಸ್ಗಳನ್ನೆಲ್ಲ, ರೇಷನ್ ಐಟಮ್ಸ್ ಅಂದರೆ ಬೇಳೆಕಾಳುಗಳು, ಅಕ್ಕಿ ಅವೆಲ್ಲ ಏನು ತೊಗೊಂಬರಲಿಲ್ಲ. ಅದೆಲ್ಲ ಇನ್ನೂ ಇದೆ, ಖಾಲಿ ಆಗಿಲ್ಲ. ಅದು ಪೂರ್ತಿ ಅಂದರೆ ಇನ್ನೂ ಸ್ವಲ್ಪ ಖಾಲಿ ಆಗಲಿ, ಪೂರ್ತಿ ಖಾಲಿ ಆಗೋ ತನಕನೂ ಇಡಬಾರ್ದು, ಇನ್ನೂ ಇದ್ದಾಗಲೇ ತೊಗೊಂಬರ್ಬೇಕು. ಆದರೆ ಇನ್ನೂ ಇದೆ ಅವು, ಹಂಗಾಗಿ ಅವನ್ನೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ಡು ಮತ್ತು ಸೋಪ್ಗಳು, ಪೇಸ್ಟು ಇಂಥವೆಲ್ಲ ಖಾಲಿಯಾಗಿದ್ವು, ಅಂಥವೆಲ್ಲ ತೊಗೊಂಡೆ. ಜೊತೇಲಿ ತರಕಾರಿ ಕೂಡ ಸ್ವಲ್ಪನೇ ತೊಗೊಂಡೆ, ಯಾಕಂದರೆ ಇನ್ನೂ ಇದೆ ತರಕಾರಿ, ಹಾಗಾಗಿ ವೇಸ್ಟ್ ಆಗಿಬಿಡುತ್ತೆ ಜಾಸ್ತಿ ತೊಗೊಂಡ್ರೆ ಅಂತಂದ್ಬಿಟ್ಟು ಸ್ವಲ್ಪನೇ ತೊಗೊಂಡೆ. ಇನ್ನು ಈ ವಾರಕ್ಕೆಲ್ಲ ಇದಾಗತ್ತೆ. ಈ ವಾರ ಎಲ್ಲ ಆದಮೇಲೆ ನೆಕ್ಸ್ಟ್ ವಾರಕ್ಕೆ ಒಂದೇ ಸರಿ ತೊಗೊಂಡ್ರೆ ಆಯಿತು. ಮತ್ತು ನೆಕ್ಸ್ಟ್ ವಾರ ಹಬ್ಬಕ್ಕೆ ಮತ್ತೆ ಶಾಪಿಂಗ್ ಮಾಡೋದಿರುತ್ತೆ. ಇನ್ನು ತಂದಿದ್ದನ್ನೆಲ್ಲ ಎತ್ತಿಟ್ಟೆ. ಇನ್ನು ಇವತ್ತಿನ ವ್ಲಾಗು ಇಷ್ಟೇನೆ, ತುಂಬ ಚಿಕ್ಕದೇನೆ, ಯಾಕಂದರೆ ಜಾಸ್ತಿ ಏನು ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು ಇವತ್ತು. ಹಾಗಾಗಿ ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಜೆನ್ಯೂನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾದರೆ ಬೇಡ. ಇನ್ನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟು ವ್ಲಾಗು ಯಾವ ಥರ ಬೇಕು ಕಮೆಂಟ್ ಮಾಡಿ ಹೇಳಿ, ಅಥವಾ ನನಗೇನಾದರೂ ಕ್ವಶನ್ಸ್ ಕೇಳಬೇಕಾ ಅದನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತು ಇಲ್ಲಿ ತನಕ ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡಿ ಹೊಸ್ದಾಗಿ ಸಬ್ಸ್ಕ್ರೈಬ್ಗಳು ಮಾಡಿಕೊಂಡು ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಕಮೆಂಟ್ಗಳು ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ thank you so much. ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ, ತುಂಬ ಒಳ್ಳೆ ಕಮೆಂಟ್ಸ್ಗಳೇ ಬರ್ತಾ ಇದೆ. ಅದನ್ನೆಲ್ಲ ನೋಡಿದಾಗ ಖುಷಿ ಆಗುತ್ತೆ. ನನಗೂ ವೀಡಿಯೋ ಮಾಡಿದ್ದಕ್ಕೆ ಏನೋ ಒಂದು ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ಆ ಥರ ಕಮೆಂಟ್ಸ್ಗಳಾಗಲಿ ಲೈಕ್ಸ್ಗಳಾಗಲಿ ಬಂದ್ರೇ ನಮಗೆ ನೆಕ್ಸ್ಟು ವೀಡಿಯೋ ಮಾಡೋದಕ್ಕೆ ಮೋಟಿವೇಶನ್ನು. ಇನ್ನು ನೆಕ್ಸ್ಟು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.